ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ದಿನಾಲೂ ಉಪ್ಪಿಟ್ಟು, ಅವಲಕ್ಕಿ, ಇಡ್ಲಿ, ದೋಸೆ ತಿಂದು ಬೇಜಾರಾಗಿತ್ತಂದ್ರೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಮನೆಯಲ್ಲಿರುವ ಬೇಸಿಕ್ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಅದ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಅಥವಾ ಮಕ್ಕಳಿಗೆ ಈ ರೀತಿ ಮಾಡಿ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಾಗಷ್ಟೇ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾ ಇದ್ದೀನಿ. ನಿಮ್ಮ ಕಡೆ ಚಿಲ್ಲಿ ಫ್ಲೆಕ್ಸ್ ಇಲ್ಲ ಅಂದ್ರೆ ನೀವೇನು ಮಾಡಿರಿ, ರೆಡ್ ಚಿಲ್ಲಿ ಪೌಡ್ರ್ ಹಾಕ್ರಿ. ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ, ಉಪ್ಪು, ಎಳ್ಳು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರೋ ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದೇರೊಳಗಿಂದ ಒಂದು ನಾಲ್ಕು ಸ್ಪೂನ್ ಆಗಷ್ಟು ಹಿಟ್ಟನ್ನು ತೆಗೆದು ಸೈಡಿಗೆ ಇಡ್ತೀನಿ ರೀ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ನೋಡಿ, ಈಗ ಮೂರು ಸ್ಪೂನ್ ತೆಗ್ದೀನಿ, ಇನ್ನು ನಾಲ್ಕು ಸ್ಪೂನ್ ಆಗಷ್ಟು ತೆಗ್ದೀನಿ ರೀ. ಸಣ್ಣ ಸ್ಪೂನ್, ದೊಡ್ಡ ಸ್ಪೂನ್ ಇತ್ತಂದ್ರೆ ಒಂದು ಎರಡು ಸ್ಪೂನ್ ಆಗಷ್ಟು ಅಷ್ಟೇ ಐತ್ರಿ ಅದನ್ನು. ಈಗ ಯಾವ ಬಟ್ಲೆ ಹಿಟ್ಟು ತೊಗೊಂಡಿದ್ರೆ ಅದರಲ್ಲೇ ಒಂದು ಬಟ್ಲಾಗಷ್ಟು ಉಪ್ಪಿಟ್ಟು ರವೆ ಅಥವಾ ಸಣ್ಣ ರವೆಯನ್ನು ಹಾಕ್ತಾ ಇದ್ದೀನಿ ರೀ. ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ರೀ. ಆ ರವೆ ಹಿಟ್ಟು ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಆಗ್ಯದ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚಪಾತಿಗೆ ಯಾವ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತಿರಲ್ಲ ಅದೇ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ. ತುಂಬ ಗಟ್ಟಿನೂ ಬೇಡ, ತುಂಬ ಸಾಫ್ಟೂ ಬೇಡ, ಆ ರೀತಿ ಹಿಟ್ಟನ್ನು ಕಲಸ್ರಿ. ನೋಡಿ, ಮನೆಯಲ್ಲಿ ದಿನಾಲು ಚಪಾತಿಗೆ ಯಾವ ರೀತಿ ಕಲಿಸ್ತೀವಲ್ಲ ಅದೇ ರೀತಿನೇ. ಈಗ ಇದ್ರೊಳಗಿನ ರವೆನೂ ನೆನೆಲಿರಿ. ಇದು ರವೆ ನೀರನ್ನು ಹೇರ್ಕೊಂಡು ಇನ್ನೂ ಗಟ್ಟಿ ಆಗ್ತದೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಇದಕ್ಕೆ ನೀರನ್ನು ಹಚ್ಚಿ ಒಂದು ಹತ್ತು ನಿಮಿಷ ನೆನೆಲಿರಿ. ಇದು ನಾನು ಕತಕ ಸೈಡಿಗೆ ಇಡ್ತೀನಿ. ಈಗ ಆ ಹಿಟ್ಟನ್ನು ಏನು ತೆಗೆದಿಟ್ಟಿನಲ್ರಿ, ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಂಟು ಹಾಕ್ಲಾರ್ದಂಗೆ ಇದು ಸ್ಲರಿಯನ್ನು ರೆಡಿ ಮಾಡ್ಬೇಕು ನೋಡ್ರಿ. ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ರೀತಿ ಮಾಡಿರಿ. ನೋಡಿ, ಯಾವುದೇ ರೀತಿ ಗಂಟುಗಳು ಉಳಿದಿಲ್ಲ. ಇದನ್ನು ಸೈಡಿಗೆ ಇಡ್ತೀನಿ ರೀ. ಇಲ್ಲಿ ಮೂರು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ತೊಗೊಂಡಿನಿ. ಈಗ ಇದನ್ನು ಏನು ಮಾಡ್ತೀನಿ ರೀ, ಕೈಯಿಂದ ಬಡಿದ್ಬಿಡ್ತು, ಇಲ್ಲ ನೀವು ಮ್ಯಾಶರ್ ಇದ್ರೆ ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತಗೋರಿ, ನಡೀತು. ನೋಡಿ, ಇದು ಉಳಿದಿರೋ ಸಾಮಗ್ರಿಗಳನ್ನ ಹಾಕ್ತೀನಿ. ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ನಾ ಅಗದಿ ಲೈಟ್ ಖಾರ ಆಗಿ ಮಾಡ್ತೀನಿ. ನೀವು ನೀವು ಖಾರ ಇಷ್ಟ ಅನ್ನೋರು ಜಾಸ್ತಿ ಮೆಣಸಿನ್ಕಾಯಿನ ಹಾಕೋಬೋದು. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಬೀನ್ಸ್ ಇದ್ದು ಅದನ್ನೂ ಹಾಕೀನಿ ರೀ. ಮತ್ತು ಒಂದು ಅರ್ಧ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕಿದ್ದೀನಿ. ಬೀನ್ಸು ಕ್ಯಾರೆಟು ಆಪ್ಷನಲ್, ನೀವು ಇದ್ರೂ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ನೂ ಮಾಡ್ಬೋದು. ಬರೀ ಮೆಣಸಿನ್ಕಾಯಿ ಈರುಳ್ಳಿಯನ್ನು ಅಷ್ಟೇ ಹಾಕ್ಬೋದು. ಸ್ವಲ್ಪ ಶುಂಠಿಯನ್ನು ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ. ಇಲ್ಲಾಂದ್ರೆ ನೀವು ಒಂದು ಸ್ಪೂನ್ ಆಗಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನಾದರೂ, ಬೆಳ್ಳುಳ್ಳಿ ತಿಂತಿದ್ರಂದ್ರೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನಾದರೂ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನೊಂದು ಸ್ವಲ್ಪ ಅರಿಶಿನ ಅರ್ಧ ಸ್ಪೂನ್ ಆಗಷ್ಟು, ಇನ್ನೊಂದು ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್. ನಾ ಏನೇನು ಖಾರ ಕಡಿಮೆ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇಲ್ಲ ನೀವು ಮೆಣಸಿನ್ಕಾಯಿ ಕಡಿಮೆ ಹಾಕೊಂಡ್ಬಿಟ್ಟು ಇಲ್ಲಿ ಚ ರೆಡ್ ಚಿಲ್ಲಿ ಪೌಡ್ರನ್ನಾದರೂ ಜಾಸ್ತಿ ಹಾಕೋಬೋದು. ಒಂದು ಅರ್ಧ ಸ್ಪೂನ್ ಆಗಷ್ಟು ಚಾಟ್ ಮಸಾಲಾನ ಹಾಕ್ತಾ ಇದ್ದೀನಿ. ಚಾಟ್ ಮಸಾಲೆ ಹಾಕ್ರಿ, ಇಲ್ಲಾಂದ್ರೆ ಅರ್ಧ ಸ್ಪೂನ್ ಆಗಷ್ಟು ಆಮ್ಚೂರು ಪೌಡ್ರನ್ನಾದರೂ ಹಾಕ್ರಿ. ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರನ್ನ ಹಾಕಿದ್ದೀನಿ ರೀ.
ನೋಡಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ನಾನು ಲೈಟ್ ಖಾರ ಅಂದ್ರೆ ಖಾರ ಕಡಿಮೆ ಮಾಡ್ತಾಯಿದ್ದೀನಿ. ನೀವು ಖಾರ ಜಾಸ್ತಿ ಅನ್ನೋರು ಮೆಣಸಿನ್ಕಾಯಿರೇ ಜಾಸ್ತಿ ಹಾಕೋರಿ, ಇಲ್ಲಾಂದ್ರೆ ರೆಡ್ ಚಿಲ್ಲಿ ಪೌಡ್ರನ್ನಾದ್ರೂ ನೀವು ಜಾಸ್ತಿ ಹಾಕೋಬೋದು, ನಡೀತದೆ. ನಾನು ಬರೀ ಒಂದು ಮೆಣಸಿನ್ಕಾಯಿ ಒಂದು ಅರ್ಧ ಸ್ಪೂನ್ ಅಷ್ಟೇ ಚಿಲ್ಲಿ ಫ್ಲೆಕ್ಸನ್ನು ಹಾಕಿದ್ದೀನಿ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿ ಚಿಕ್ಕ ಚಿಕ್ಕ ಬಾಲ್ಸ್ ಥರ ಮಾಡ್ಕೊಂಡು ಇಟ್ಕೋತೀನಿ ನೋಡಿರಿ. ನೋಡಿ, ಸಣ್ಣ ಸಣ್ಣ ಉಂಡೆ ಥರ ಮಾಡ್ಕೊರಿ ನೀವು. ನೋಡಿ, ಈಗ ಒಂದು ಮೂರು ಮಾಡ್ಕೊಂಡಿದ್ದೀನಿ. ಇವು ಎಲ್ಲನೂ ಒಮ್ಮೆಲೆ ಏನು ಮಾಡ್ಕೋತೀನಿ ರೀ, ರೆಡಿ ಮಾಡ್ಕೋತೀನಿ ರೀ ನಾನು ಇದನ್ನು. ನೋಡಿ, ಒಮ್ಮೆಲೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಅನ್ಕತಕ ಸೈಡಿಗೆ ಇಡೋಣ್ರಿ. ಈಗ ಹಿಟ್ಟು ನೆಂದಿರ್ತದೆ ರೀ, ಹಿಟ್ಟನ್ನು ತಗೋತೀನಿ ನೋಡಿರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಂಡು ಭಾರ ಹಾಕಿ ಚೆನ್ನಾಗಿ ನಾದ್ಕೋರಿ. ಅವಾಗ ಏನಾಗ್ತದೆ, ಹಿಟ್ಟು ಇನ್ನೊಂದು ಸ್ವಲ್ಪ ಆ ರವೆ ಹಾಕಿರ್ತದೆ, ಕ್ರಿಸ್ಪಿ ಆಗ್ಲತ್ತೇಳಿ ರವೆಯನ್ನು ಹಾಕಿದ್ದೀನಿ ರೀ ನಾನು. ಅದರದ್ದು ನೀರಿನ ಅಂಶನ ಹೀರ್ಕೊಂಡು ಇನ್ನೂ ಗಟ್ಟಿಯಾಗಿರ್ತದೆ. ಅದಕ್ಕೆ ಭಾರ ಹಾಕಿ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಚೆನ್ನಾಗಿ ನಾದ್ರಿ. ಈ ರೀತಿ ದೊಡ್ಡ ದೊಡ್ಡ ಉಳ್ಳಿಗಳನ್ನೇ ಮಾಡ್ಕೋತೀನಿ ನೋಡ್ರಿ ನಾನು. ನೋಡಿ, ಮೈದಾ ಇಲ್ಲ ಸೋಡಾ ಏನು ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ರೀ. ತುಂಬ ಸಿಂಪಲ್ ನೋಡಿರಿ. ಈ ರೀತಿ ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಒಮ್ಮೆಲೆ ಎಲ್ಲ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಇದನ್ನು ಲಟ್ಟಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲ ನೀವು ಕೈಯಿಂದನೂ ದೊಡ್ಡದಾಗಿ ಮಾಡಿಬಿಟ್ಟು ಆ ರೀತಿಯೂ ಸ್ಟಫಿಂಗ್ ಮಾಡ್ಬೋದು. ಈ ರೀತಿ ಲಟ್ಟಿಸ್ಬಿಟ್ಟು ಮಾಡಿರಿ, ಈಸಿ ಇರ್ತದೆ. ನೋಡಿ, ಲಟ್ಟಿಸ್ ಭಾಳ ಸಣ್ಣ ಉಳ್ಳಿ ಅಂತ ತೊಗೊಂಡಿಲ್ಲ ರೀ, ಸ್ವಲ್ಪ ದೊಡ್ಡ ದೊಡ್ಡ ಉಳ್ಳಿನೇ ತೊಗೊಂಡಿದ್ದೀನಿ. ಒಂದು ಪುರಿ ಸೈಜ್ದಷ್ಟು ಲಟ್ಟಿಸ್ಬಿಡ್ತೀನಿ ನೋಡಿರಿ ನಾನು. ಲಟ್ಟಿಸ್ರೆ ಏನಾಗ್ತದೆ, ತುಂಬಲಿಕ್ಕೂ ಈಸಿ ಆಗ್ತದೆ ರೀ. ನೋಡಿ, ಈ ರೀತಿ ದಿಪ್ಪಾಗಿನೇ ಲಟ್ಸ್ಕೊಂಡಿದ್ದೀನಿ. ಮತ್ತು ನೋಡಿ, ಪುರಿ ಸೈಜದಷ್ಟು ಲಟ್ಸ್ಕೊಂಡ್ಬಿಟ್ಟು ಆ ಆಲೂಗಡ್ಡೆ ಏನು ನೋಡಿರಿ ಚಿಕ್ಕ ಚಿಕ್ಕ ಉಂಡೆ ಥರ ಏನು ಮಾಡಿಲ್ಲ, ಈ ರೀತಿ ನೀಟಾಗಿ ಮೋದಕದು ಯಾವ ರೀತಿ ಸ್ಟ ಸ್ಟಫಿಂಗ್ ಮಾಡ್ತಿರಲ್ಲ ನೀವು ಆ ರೀತಿ ನೋಡಿ ಈ ರೀತಿ ಮಾಡಿಬಿಟ್ಟು ನೀಟಾಗಿ ಪ್ಯಾಕ್ ಮಾಡ್ಕೊರಿ. ನೋಡಿ, ಸೇಮ್ ಮೋದಕ ಮಾಡ್ಕೋರು ಗದ್ಲೇನೆ ರೀ. ನೋಡಿ, ಇಷ್ಟನೇ ನೋಡಿರಿ. ಈ ರೀತಿ ಮಾಡಿಬಿಟ್ಟು ಎರಡು ರೀತಿ ನೀಟಾಗಿ ಮಡಚಿ ಇಷ್ಟನೇ ಕೈಯಿಂದ ಪ್ರೆಸ್ ಮಾಡಿ ಇಷ್ಟನೇ ಮಾಡ್ಕೊಳ್ಳೋದ್ರಿ ನೋಡಿರಿ. ಈಗ ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ. ಅಥವಾ ನೀವು ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ಇವೆಲ್ಲನೂ ತಿಂದು ಬೇಜಾರಾಗಿತ್ತಂದ್ರೆ ಮತ್ತೆ ಯಾವ್ಯಾವ ರೀತಿ ಹೊಸ ರೀತಿ ಬ್ರೇಕ್ಫಾಸ್ಟ್ಗಳನ್ನ ಮಾಡ್ತೀರಿ ಅಂತ ಹೇಳಿನೂ, ಅಥವಾ ಮಕ್ಕಳಿಗೆ ಯಾವ ರೀತಿ ಲಂಚ್ ಬಾಕ್ಸ್ಗಳನ್ನ ರೆಸಿಪಿಗಳನ್ನ ಮಾಡ್ತೀರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಈ ರೀತಿ ಲಟ್ಟಿಸ್ಬಿಟ್ಟು ಮಾಡ್ಕೊಳ್ಳೋದ್ರಿಂದ ಈಸಿ ಆಗ್ತದೆ ಅಂತ ಹೇಳಿ ನೋಡಿ ನಾನು ಈ ರೀತಿ ಮಾಡಿ ತೋರಿಸಿದ್ದೀನಿ ನೋಡಿರಿ. ಅದು ಎಕ್ಸ್ಟ್ರಾ ಹಿಟ್ಟನ್ನೇ ತೆಗಿಬಿಟ್ರಿ, ಅಲ್ಲೇ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನೋಡಿರಿ ಈ ರೀತಿ ಇದನ್ನು ಮಾಡಿ ಕೈಯಿಂದ ನೋಡಿರಿ. ಎರಡನ್ನು ಮಾಡಿ ತೋರಿಸಿದ್ದೀನಿ, ಇನ್ನೂ ಉಳ್ದಿದ್ದನ್ನು ರೆಡಿ ಮಾಡ್ಕೊಂಡೀನಿ ರೀ ನಾನು ಒಮ್ಮೆಲೆ. ನೋಡಿ, ಈಗ ಎರಡನ್ನು ನಿಮ್ಗೆ ಫಸ್ಟ್ ಮಾಡಿ ತೋರಿಸಿದ್ದೀನಿ, ಉಳ್ದಿದ್ದನ್ನು ರೆಡಿ ಮಾಡ್ಕೋತೀನಿ. ಇದನ್ನು ನೀವು ಡೀಪ್ ಫ್ರೈನೂ ಮಾಡ್ಕೋಬೋದು, ಶಾಲೋ ಫ್ರೈನೂ ಮಾಡ್ಕೋಬೋದು. ನಾನು ಶಾಲೋ ಫ್ರೈ ಮಾಡಾಕಿದ್ದೀನಿ. ಈ ಪ್ಯಾನನ್ನು ಕೈಲಕ್ಕೆ ಇಟ್ಟಿದ್ದೀರಿ, ಇದಕ್ಕೊಂದು ನಾಲ್ಕು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕಿದ್ದೀನಿ ನೋಡಿ. ಇಲ್ಲ ನಮ್ಗೆ ಎಣ್ಣೆ ನಡೀತದಂದ್ರೆ ನೀವು ಡೀಪ್ ಫ್ರೈ ಮಾಡ್ಕೊರಿ. ಅದು ಈಗ ಏನು ಸ್ಲರಿಯನ್ನು ರೆಡಿ ಮಾಡ್ಕೊಂಡಿಲ್ಲ, ಇದ್ರ ಮೇಲೆ ಲೈಟಾಗಿ ಕೋಟ್ ಆಗೋ ಥರ ಇದನ್ನು ನೋಡಿ ಅದ್ರೊಳಗೆ ಅದ್ದಿ ನೋಡಿ ಈಗ ಇದನ್ನು ಎಣ್ಣೆಗೆ ಹಾಕ್ತೀನಿ ರೀ ನಾನು. ನಾನೇನು ಹೇಳಿದ್, ನೀವು ಶಾಲೋ ಫ್ರೈನೂ ಮಾಡ್ಕೋಬೋದು, ಡೀಪ್ ಫ್ರೈನ ಕಡಿಮೆ ಎಣ್ಣೆ ಅಂತ ಹೇಳಿ ಶಾಲೋ ಫ್ರೈನ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟ ನೀಟಾಗಿ ಎರಡು ಸೈಡ್ ಬೇಯಿಸ್ಬಿಟ್ಟು ತೊಗೋರಿ. ಆಮೇಲೆ ಆ ದಂಡಿ ಏನಿರ್ತಾವಲ್ಲ ಅವನ್ನೂ ಚೆನ್ನಾಗಿ ಎರಡು ಎಲ್ಲ ಸೈಡ್ ಬೇಯಿಸ್ಬಿಟ್ಟು ತೊಗೋರಿ. ನೋಡಿ, ಆ ಒಂದು ಸ್ಪೂನನ್ನು ಯೂಸ್ ಮಾಡಿಬಿಟ್ಟು ನೋಡಿ ಈ ರೀತಿ ಹಿಂಗೆ ಎಲ್ಲ ಕಡೆ ಮಾಡಿಬಿಟ್ಟು ಏನು ಮಾಡಿರಿ, ಚೆನ್ನಾಗಿ ನೋಡಿರಿ ಶಾಲೋ ಫ್ರೈ ಮಾಡಿಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದವ. ಸ್ವಲ್ಪ ಆರ್ಲಿ ರೀ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಅವು ಉಳ್ದಿದ್ದನ್ನು ಮಾಡ್ಕೊಂಡಿನಿ ರೀ, ಅವನ್ನೂ ಪ್ಯಾನಿಗೆ ಹಾಕ್ಕೊಂಡಿದ್ದೀನಿ ನೋಡಿರಿ. ನಾನು ಈಗ ಎರಡನ್ನೇ ತೋರಿಸಿದ್ದೀನಿ. ಈಗ ನೋಡಿರಿ ಕ್ರಿಸ್ಪಿನೆಸ್ ನೋಡಿರಿ ಇದನ್ನು ನೋಡಿ, ಕಡಿಮೆ ಎಣ್ಣೆ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದವ ನೋಡಿ. ನೋಡಿ, ನಾನು ಇಲ್ಲಿ ಸ್ವೀಟ್ ಚಟ್ನಿ ತೊಗೊಂಡಿದ್ದೀನಿ. ನೀವು ಗ್ರೀನ್ ಚಟ್ನಿ ಜೊತೆ, ಕಾಯಿ ಚಟ್ನಿ ಜೊತೆ, ಸಾಸ್ ಜೊತೆನೂ ಸರ್ವ್ ಮಾಡ್ಬೋದು ರೀ. ನಾನೀಗ ಮುರಿದು ಬಿಟ್ಟನ್ನು ತೋರಿಸ್ತೀನಿ ನೋಡಿರಿ. ಎರಡೂ ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ಉಳಿದಿದ್ದನ್ನು ಪ್ಯಾನಲ್ಲಿ ಶಾಲೋ ಫ್ರೈ ಮಾಡೋಕೆ ಹಾಕೀನಿ ನೋಡಿರಿ, ಎಷ್ಟು ಚೆನ್ನಾಗಿ ನೋಡಿರಿ. ಅದರ ಈ ರೀತಿ ಆ ದಂಡಿ ಏನಿರ್ತದಲ್ಲ ನೀಟಾಗಿ ಏನು ಮಾಡಿರಿ ಶಾಲೋ ಫ್ರೈ ಮಾಡಿಬಿಟ್ಟು ತಗೋರಿ. ನೋಡಿ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ನೋಡಿ ನೀವು ಸ್ವೀಟ್ ಚಟ್ನಿ ಜೊತೆ, ಗ್ರೀನ್ ಚಟ್ನಿ ಜೊತೆ, ಸಾಸ್ ಜೊತೆ ಇದನ್ನು ಸರ್ವ್ ಮಾಡಿರಿ. ನೋಡಿ ಈ ರೀತಿ ನೋಡಿ ನಾನು ನಿಮಗೆ ಮುರಿದು ಬಿಟ್ಟನ್ನು ತೋರಿಸಿದ್ದೀನಿ. ಇದನ್ನು ನಾನು ಈಗ ಸ್ವೀಟ್ ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಖಾರ ಕಡಿಮೆ ಹಾಕಿ, ನೀವು ಖಾರ ಜಾಸ್ತಿ ಏನೋ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕಿರಿ. ಆ ಸ್ಟಫಿಂಗು ನೋಡಿರಿ ಎಷ್ಟು ನೀಟಾಗಿ ಸ್ಪ್ರೆಡ್ ಆಗೈತೆ ನೋಡಿ. ಇದಕ್ಕೆ ನಾನು Aloo kachori ಅಂತ ಹೆಸರಿಡ್ತೀನಿ. ಗೋಧಿ ಹಿಟ್ಟಿನಿಂದ ಮಾಡಿರುವ, ಕಡಿಮೆ ಎಣ್ಣೆ ಬಳಸಿ ಮಾಡಿರುವ ಕಚೋರಿ ಅಂತಲೂ ಹೆಸರಿಡ್ತೀನಿ. ಅಥವಾ ನೀವೇನು ಹೆಸರಿಡ್ತೀರಿ ಅಂತ ಹೇಳಿನೂ ನಾನು ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ ಒಂದ ಈ ರೀತಿ ಇನ್ನೊಂದನ್ನು ನೋಡಿರಿ, ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೆ ನೋಡಿ ನೀವು ಈ ರೀತಿಯೂ ಕಟ್ ಮಾಡಿಬಿಟ್ಟು ಬಾಕ್ಸಿಗೆ ಹಾಕ್ಬೋದು ನೋಡಿರಿ, ತುಂಬ ಟೇಸ್ಟಿಯಾಗಿರ್ತದೆ. ಒಂದೇ ಥರದ ಬ್ರೇಕ್ಫಾಸ್ಟ್ ಮಾಡಿ ಬೇಜಾರಾಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ನಾನು ಈ ರೀತಿ ಹೆಸರಿಟ್ಟಿದ್ದು, ನೀವು ಯಾವ ರೀತಿ ಹೆಸರಿಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.